ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ನಿಮಗೆ Melacare Neem Soap ಬಗ್ಗೆ ಹೇಳ್ತೀನಿ. ಈ Melacare Neem Soap ಅನ್ನೋದು ನಾವು ನಮ್ಮ ಸ್ಕಿನ್ ಇನ್ಫೆಕ್ಷನ್ಗಳಿಗಾಗಿ ಬಳಸುವಂಥದ್ದು. ಸ್ಕಿನ್ ಇನ್ಫೆಕ್ಷನ್ ಅಂತ ಹೇಳೋಕ್ಕೋದ್ರೆ ಇವಾಗ ಸಿಬ್ಬು, ವೈಟ್ ಸಿಬ್ಬು ಬರ್ತದೆ ಕೈಯಲ್ಲಿ ಅಥವಾ ಬೆನ್ನಲ್ಲಿ, ಹೀಗೆ ವೈಟ್ ಸಿಬ್ಬುಗಳು ಬರ್ತವೆ ಮತ್ತು ತುರಿಕೆಗಳು ಬರ್ತವೆ. ಆವಾಗ ನಾವು ಈ ಸೋಪನ್ನು ಬಳಸೋದ್ರಿಂದ, ಇದರಲ್ಲಿ ಕ್ರೀಮು ಕೂಡ ಬರ್ತದೆ, Melacare cream ಕೂಡ ಬರ್ತದೆ. ಈ ಸೋಪನ್ನು ನಾವು ಬಳಸೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಏನೇ ಕಲೆಗಳಿದ್ದರೂ ಸಿಬ್ಬುಗಳಿದ್ದರೂ ಹೋಗುತ್ತೆ. ನೀಮ್ ಆಯಿಲ್, ತುಳಸಿ, ಅಲೋವೆರಾ ಎಕ್ಸ್ಟ್ರಾಕ್ಟ್ಗಳು ಆ್ಯಡ್ ಆಗಿರ್ತವೆ. ಇದನ್ನು ದಿನಕ್ಕೆ ಒಂದು ಬಾರಿ ಅಷ್ಟೇ ನಾವು ಯೂಸ್ ಮಾಡೋದು. ಕೆಲವರು 2-3 ಬಾರಿ ಸ್ನಾನ ಮಾಡೋದಿರುತ್ತೆ. ಇದನ್ನು ರಾತ್ರಿ ಮಲಗೋ ಮುನ್ನ ಒಂದು ಸಾರಿ ಯೂಸ್ ಮಾಡಿ ಮಲಗೋದು, ಸ್ನಾನ ಮಾಡಿ ಮಲಗ್ಬೋದು. ಮತ್ತು ಮೆಲಕೇರಲ್ಲಿ ಕೂಡ ಲೋಷನ್ ಕೂಡ ಬರ್ತದೆ. ಕೆಲವು ಡಾಕ್ಟರ್ಸ್ಗಳು ಅದನ್ನು ಕೂಡ ಸಜೆಸ್ಟ್ ಮಾಡ್ತಾರೆ. ಈ ಸೋಪ್ನ ಬೆಲೆ ಬಂದ್ಬಿಟ್ಟು ಇಲ್ಲಿದೆ ನೋಡಿ, 97.50 ಪೈಸೆ, ಅಂದರೆ 97.5 ರೂಪಾಯಿ ನಿಮಗೆ ಈ ಸೋಪ್ ಸಿಗ್ತದೆ. ಮತ್ತು ನೀವು ಇವಾಗ ತುಂಬ ಬಿಸಿಲಿರೋದ್ರಿಂದ ನೀವು ಇವಾಗ ಬಿಸಿಲಲ್ಲಿ ಓಡಾಡುವಾಗೆಲ್ಲ ನಿಮ್ಮ ಸ್ಕಿನ್ ಮೇಲೆ ಧೂಳು ಕೂತ್ಕೊಳ್ಳೋದು ಹೀಗೆ ಆಗುತ್ತೆ. ಇವಾಗ ಒಂಥರ ಅಲರ್ಜಿ ಟೈಪ್ ನಿಮ್ಮ ಸ್ಕಿನ್ ಆಗುವಂಥದ್ದು, ಗುಳ್ಳೆ ಗುಳ್ಳೆಗಳೆಲ್ಲ ಏಳುವಂಥದ್ದು, ವೈಟ್ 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 ಹೆಡ್ಸ್ ಆಗುವಂಥದ್ದು, ಈ ರೀತಿ ಎಲ್ಲ ಆಗಿದ್ದರೆ ಒಮ್ಮೆ ಈ ಸೋಪನ್ನ ನೀವು ಬಳಸಿ ನೋಡಿ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ಇದನ್ನು ಹೇಗೆ ಬಳಸಬೇಕಂದ್ರೆ ನೋಡಿ, apply to affected part of skin. ನಿಮ್ಮ ಸ್ಕಿನ್ನಲ್ಲಿ ಎಲ್ಲೆಲ್ಲಿ ಹೀಗೆ ಆಗಿದೆಯೋ ಅಲ್ಲಿ ಮಾತ್ರ ನೀವು ಬಳಸಬೇಕು. ಇವಾಗ ನಿಮ್ಮ ಸ್ಕಿನ್ ಇನ್ನು ನಿಮ್ಮ ಬಾಡಿ ಫುಲ್ ಆಗೋ ಚಾನ್ಸಸ್ಗಳು ಇದ್ದರೆ ಬಾಡಿ ಫುಲ್ ಅಪ್ಲೈ ಮಾಡಿ ಒಂದು ಫ್ಯೂ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿದ್ರೆ ಆಯಿತು. ಇಲ್ಲಿ 2-3 ಟೈಮ್ಸ್ ಬಳಸಿ ಅಂತ ಇದೆ, ಅದರ ಅಗತ್ಯ ಏನೂ ಇಲ್ಲ. ನೀವು ದಿನದಲ್ಲಿ ಒಂದು ಟೈಮ್ ನೀಟಾಗಿ ಬಳಸಿದ್ರೆ ಸಾಕು, ಇದು 100% ಆಗಿ ರಿಸಲ್ಟ್ ಕೊಡ್ತದೆ. ಮತ್ತು ಇಲ್ಲಿ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದಾರೆ ಅಂತ ಹೇಳೋಕ್ಕೋದ್ರೆ, ಕೋಕೋನಟ್ ಆಯಿಲ್ ಬಳಸಿದ್ದಾರೆ, ನೀಮ್ ಆಯಿಲ್ ಬಳಸಿದ್ದಾರೆ, ತುಳಸಿ ಎಕ್ಸ್ಟ್ರಾಕ್ಟ್ ಇದೆ, ಅಲೋವೆರಾ ಎಕ್ಸ್ಟ್ರಾಕ್ಟ್ ಇದೆ ಆ್ಯಂಡ್ ಪರ್ಫ್ಯೂಮ್. ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡಿರುವಂತಹ ಸೋಪ್ ಇದು. ತುಂಬ ಚೆನ್ನಾಗಿದೆ. ನಿಮಗೆ ಆದರೆ ನೋಡಿ, ಈ ಸೋಪನ್ನು ತಗೊಂಡು ಬಳಸೋಕ್ಕಾದರೆ ಬಳಸಿ. ಯಾಕಂದರೆ ಇದು ನಿಮಗೆ ಮತ್ತೆ ಹೆಚ್ಚಾಗಿ ಡಾಕ್ಟರ್ಸ್ ಹತ್ರ ಎಲ್ಲ ಹೋಗೋದಕ್ಕಿಂತ ಇದನ್ನು ಒಂದು ಟ್ರೈ ಮಾಡಿ ನೋಡಿ. ನಿಮ್ಮ ಸ್ಕಿನ್ನಲ್ಲಿ ಆ ರೀತಿ ಅಲರ್ಜಿ ಅಥವಾ ಸಿಬ್ಬು ಥರ ಕಾಣಿಸ್ಕೊಂಡ್ರೆ ಈ ಸ್ಕಿನ್ನ ಬಳಸಿ ನೋಡಿ, 100% ಕ್ಯೂರ್ ಆಗುತ್ತೆ. ಮತ್ತು ನನ್ನ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿರುತ್ತೆ. ಆದರೆ ಇಷ್ಟ ಆಗಿದ್ದರೆ ನನಗೆ ಒಂದು ಲೈಕ್ ಇರಲಿ, ಹಾಗೆ ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.